ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, ಇವಾಗ ಇಮಿಡಿಯೇಟಾಗಿ ಒಂದು ಅಪ್ಡೇಟ್ ಬಂದಿದೆ, ಅದಕ್ಕೋಸ್ಕರ ಅರ್ಜೆಂಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಇಷ್ಟು ದಿನ ಕೇಳ್ತಾ ಇದ್ರಿ second list second list objection ಎಲ್ಲ ಏನಾಯಿತು ಅಂತ. ಸೊ ನೋಡಿ, ಯಾರ್ಯಾರು objection ಹಾಕಿದಾರ ಇವಾಗ ಎಲ್ಲರಿಗೂ ಅವ್ರವ್ರ ಮೊಬೈಲ್ಗೆ ಮೆಸೇಜ್ಗಳು ಬಂದಿದೆ. ನಾವು ಏನು ಫಸ್ಟು ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲೂ ಅದು ಆ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಏನು ನಾವು ತಾತ್ಕಾಲಿಕ ಆಯ್ಕೆ ಪಟ್ಟಿ ಡೌನ್ಲೋಡ್ ಮಾಡ್ಕೊಂಡಿದ್ವಲ್ಲ, ಅದೇ ವೆಬ್ಸೈಟ್ಗೆ ಹೋಗ್ಬಿಟ್ಟು ಇವಾಗ ನಾವು ಯಾರ್ಯಾರು objection ಸಲ್ಲಿಸಿದ್ದೀವಿ ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಾವು ನಮ್ಮ ಅಪ್ಲಿಕೇಶನ್ I D ಮತ್ತು date of birth, mobile number ಹಾಕಿದ್ರೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದ ತಕ್ಷಣ ಸೊ ನಾವು ಲಾಗಿನ್ ಆಗಬೇಕು. ಲಾಗಿನ್ ಆದಮೇಲೆ ನಾವು ಯಾರ್ಯಾರು objection ಸಲ್ಲಿಸಿದೀವಿ ಅವ್ರ ಸೆಲೆಕ್ಷನ್ ಆಗಿದೆಯಾ ಇಲ್ವಾ ಅಂತ ಅದರಲ್ಲಿ ತೋರಿಸುತ್ತೆ. ಸೊ ನೀವು ಯಾರ್ಯಾರು objection ಸಲ್ಲಿಸಿದ್ರೆ ಬೇಗ ಬೇಗ ಹೋಗ್ಬಿಟ್ಟು ನಿಮ್ಮ ವೆಬ್ಸೈಟಿಗೆ ಭೇಟಿ ಕೊಟ್ಬಿಟ್ಟು ನಿಮ್ಮ objection ಏನಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇವಾಗ ಇಮಿಡಿಯೇಟಾಗಿ ನನಗೆ ಅಪ್ಡೇಟ್ ಬಂದಿರೋದ್ರಿಂದ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸೊ ನೋಡಿ, ಎಲ್ಲ ಸ್ನೇಹಿತರಿಗೆ ಹೇಳೋದೇನಂದ್ರೆ ಇದೇ ಫೈನಲ್ ಲಿಸ್ಟ್, ಇನ್ನು ಯಾವುದೋ ನೆಕ್ಸ್ಟ್ ಫೈನಲ್ ಲಿಸ್ಟ್ ಬಿಡಲ್ಲ ಅಂತೆ. ಇವಾಗ ಏನು objection ಸಲ್ಲಿಸಿದ್ರೆ ಇದು ನೀವು ಚೆಕ್ ಮಾಡ್ಕೋಬೋದು ಅಷ್ಟೇ. ನಿಮ್ದು ಸೆಲೆಕ್ಷನ್ ಆಗಿದ್ರೆ ಸೆಲೆಕ್ಷನ್ ಆಗಿರುತ್ತೆ, ಇಲ್ಲ ಅಂತಂದ್ರೆ ಮುಗ್ದೈತಿನೋ. ಯಾರ್ಯಾರು ಸೆಲೆಕ್ಷನ್ ಆಗಿದ್ರೆ ಅವ್ರಿಗೆ ಜಾಬ್ ಆಗುತ್ತೆ, ಇಲ್ಲ ಅಂತಂದ್ರೆ ಇಲ್ಲ. ಇನ್ನು ಯಾವುದೇ ರೀತಿ ಆಗಲಿ ಸೆಕೆಂಡ್ ಕಟ್ ಆಫ್ ಲಿಸ್ಟು ಅಂತೂ ಬಿಡಲ್ಲ. ಇದ್ರ ಮೇಲೆ ನಾನು ನೆಕ್ಸ್ಟ್ ಬೆಳಿಗ್ಗೆ ಒಂದು ಡೀಟೇಲಾಗಿ ವಿಡಿಯೋ ಮಾಡ್ತೀನಲ್ಲ, ಸೊ ಅದರಲ್ಲಿ ಯಾವ ಥರ ಕೌನ್ಸಿಲಿಂಗ್ ನಡೆಯುತ್ತೆ ಮತ್ತು ಮೆಡಿಕಲ್ದೆಲ್ಲ ಯಾವ ಥರ ಇರುತ್ತೆ, ಯಾವ ಥರ ನಿಮಗೆ ಡಿಪೋಗಳು ಎಲ್ಲ ಯಾವ ಥರ ಕೊಡ್ತಾರೆ ಅನ್ನೋದನ್ನ ಡೀಟೇಲ್ ಆಗಿ ವಿಡಿಯೋ ಮಾಡಿ ಬೆಳಿಗ್ಗೆ ಹಾಕ್ತೀನಂತೆ. ಸೊ ನೋಡಿ ಸ್ನೇಹಿತರೆ, ನಾನು ಎಲ್ಲರಿಗೂ ಹೇಳೋದೇನಂದ್ರೆ ಇನ್ನು ನೆಕ್ಸ್ಟ್ ಯಾವುದೇ ರೀತಿ ಆಗಲಿ ಸೆಕೆಂಡ್ ಕಟ್ ಆಫ್ ಲಿಸ್ಟ್ ಬಿಡಲ್ಲ, ಇದೇ ಫೈನಲ್ಲು. ಸೊ ನೀವು ಯಾರ್ಯಾರು objection ಸಲ್ಲಿಸಿದ್ರೆ ನಿಮ್ಮ ಹೆಸರು ಕೂತ್ಕೊಂಡಿದ್ರೆ ಇದೇ ಇದರಲ್ಲೇ ಕೂತಿರುತ್ತೆ, ಇಲ್ಲ ಅಂತಂದ್ರೆ ಇಲ್ಲ. ಸೊ ನೆಕ್ಸ್ಟ್ ಇನ್ಯಾರು ಸೆಕೆಂಡ್ ಲಿಸ್ಟ್ಗೋಸ್ಕರ ಕಾಯುವಂಥ ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟ್ ನಾನು ಬೆಳಗ್ಗೆ ಅಥವಾ ನಾಳೆ ಸಾಯಂಕಾಲ ಒಂದು ವಿಡಿಯೋ ಹಾಕ್ತೀನಿ. ಆ ವಿಡಿಯೋದಲ್ಲಿ ಯಾವ ಥರ ಕೌನ್ಸಿಲಿಂಗ್ ನಡೆಯುತ್ತೆ, ಯಾವ ಥರ ಆಯ್ಕೆ ಮಾಡ್ಕೋತಾರೆ ಮತ್ತು ನಿಮಗೆ ಯಾವ ಥರ ಡಿಪೋ ಅಲರ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನಾನು ಬೆಳಿಗ್ಗೆ ವಿಡಿಯೋ ಹಾಕ್ತೀನಂತೆ, ಅದನ್ನು ನೋಡಿ. ಸೊ ಅದು ಮುಂದಿಂದು ಏನು ಅಪ್ಡೇಟ್ ಇರುತ್ತೆ, ಮುಂದಿನ ಪ್ರೊಸೆಸಿಂಗ್ ಏನಿರುತ್ತೆ, ಇವಾಗ ಆಯ್ಕೆ ಪಟ್ಟಿಯಲ್ಲಿ ಸೆಲೆಕ್ಟ್ ಆದವ್ರಿಗೆ ಯಾವ ಥರ ಸೆಲೆಕ್ಟ್ ಮಾಡ್ಕೋತಾರೆ, ಸೊ ಅದ್ರ ಪ್ರೊಸೆಸಿಂಗ್ ಏನಿರುತ್ತೆ ಅನ್ನೋದನ್ನು ನಾನು ಬೆಳಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ತೀನಿ. ಸೊ ಅದಾದಮೇಲೆ next K S R T C ಯಾವಾಗ ಬಿಡ್ತಾರೆ, N W K S R T C ಯಾವಾಗ ಬಿಡ್ತಾರೆ ಅನ್ನೋದು ಎಲ್ಲಾನು ಡೀಟೇಲ್ಸ್ ತಗೊಂಡು ಸೊ ನಾನು ನಾಳೆ ಬೆಳಿಗ್ಗೆ ಇಲ್ಲ ನಾಳೆ ಸಾಯಂಕಾಲ ಅಷ್ಟೊತ್ತಿಗೆ ಒಂದು ವಿಡಿಯೋ ಬಿಡ್ತೀನಂತೆ, ಅದನ್ನು ನೋಡಿ. ಸೊ ಯಾಕಂದರೆ ಇವಾಗ ನಾನು ಹೊರಗಡೆ ಇದ್ದೀನಿ, ಆ್ಯಕ್ಚುಲಿ ನಾನು ಇವಾಗ ಮೈಸೂರಲ್ಲಿದ್ದೀನಿ. ಸೊ ಎಲ್ಲ ನಮ್ಮ ಸ್ನೇಹಿತರಿಗೂ ಇನ್ಫಾರ್ಮೇಷನ್ ಗೊತ್ತಾಗಲಿ ಅಂತ ಇಮಿಡಿಯೇಟಾಗಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸೊ ನಾಳೆ ಬೆಳಿಗ್ಗೆ ಅಥವಾ ನಾಳೆ ಸಾಯಂಕಾಲ ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಂತೆ, ಆ ವಿಡಿಯೋನ ನೋಡಿ. ಅದಕ್ಕೋಸ್ಕರ ಹೇಳೋದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತೀನಿ. ಸೊ ಬೆಳಿಗ್ಗೆ ಎಲ್ಲ ನಾಳೆ ಸಾಯಂಕಾಲ ಸಿಗೋಣ ಅಂತೆ. Thank you for watching. ಬೇಗ ಬೇಗ ಹೋಗ್ಬಿಟ್ಟು ನೀವು ಅದೇ ವೆಬ್ಸೈಟಿಗೆ, ಯಾವ ವೆಬ್ಸೈಟಲ್ಲಿ ಅಂಕಪಟ್ಟಿನ ನೀವು ತಾತ್ಕಾಲಿಕ ಅಂಕಪಟ್ಟಿನ ಡೌನ್ಲೋಡ್ ಮಾಡ್ಕೊಂಡು ಮಾಡಿಟ್ಕೊಂಡಿರ್ತೀರಲ್ಲ, ಅದೇ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನೀವು objection ಸಲ್ಲಿಸಿರೋದು ಏನಾಯಿತು ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಅದ್ರ ಲಿಂಕನ್ನು ನಾನು ಇವಾಗ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಂತೆ. Thank you for watching. Next ವಿಡಿಯೋದಲ್ಲಿ ನಾಳೆ ಬೆಳಿಗ್ಗೆ ಎಲ್ಲ ನಾಳೆ ಸಾಯಂಕಾಲ ಸಿಗ ಸಿಗೋಣಂತೆ. Thank you.